Hello friends, welcome to S M Stories YouTube channel. ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯಬೇಡಿ. ಹಾಗಿದ್ರೆ ಇವತ್ತಿನ ಕಥೆಯನ್ನು ಸ್ಟಾರ್ಟ್ ಮಾಡೋಣ ಬನ್ನಿ.
ಒಂದು ಕಾಲದಲ್ಲಿ ದಟ್ಟವಾದ ಕಾಡಿನಲ್ಲಿ ಸಾವಿರಾರು ಎತ್ತರವಾದ ಮತ್ತು ಸುಂದರವಾದ ಮರಗಳಿದ್ದವು. ಆದರೆ ಅವುಗಳಲ್ಲಿ ಒಂದರ ಕಾಂಡ ಮಾತ್ರ ಡೊಂಕಾಗಿತ್ತು. ಇದರಿಂದ ಇತರ ಸುಂದರವಾದ ಮರಗಳು ಈ ಡೊಂಕಾದ ಬಾಗಿದ ಮರವನ್ನ ಕಂಡು ಡೊಂಕು ಮರ ಎಂದು ಗೇಲಿ ಮಾಡುತ್ತಿದ್ದವು. ಇದರಿಂದ ಆ ಕುರೂಪಿ ಮರ ತುಂಬಾ ನೊಂದುಕೊಂಡಿತು. ದೇವರು ನನ್ನನ್ನು ಏಕೆ ಇತರ ಈ ಸುಂದರ ಮರಗಳಂತೆ ಸೃಷ್ಟಿಸಲಿಲ್ಲ ಎಂದು ಕೊಂಡಿತು. ಏಕೆಂದರೆ ಆ ಮರದ ಮೇಲೆ ಯಾವುದೇ ಪಕ್ಷಿಯು ಗೂಡುಗಳನ್ನ ಕಟ್ಟಿರಲಿಲ್ಲ ಮತ್ತು ಪ್ರಯಾಣಿಕರು ಆ ಮರದ ನೆರಳಿನಲ್ಲಿ ಕುಳಿತುಕೊಳ್ಳುತ್ತಿರಲಿಲ್ಲ. ಆನಂತರ ಒಂದು ದಿನ ಒಬ್ಬ ಮರ ಕಡಿಯುವವನು ಬಂದನು. ಆಗ ಸುಂದರ ಮರಗಳು ಮರ ಕಡಿಯುವವನು ಈ ಕುರೂಪಿ ಮರವನ್ನ ಕಡಿದುಕೊಂಡು ಹೋದರೆ ಸಾಕು, ನಾವು ಸಂತೋಷವಾಗಿರಬಹುದು ಎಂದುಕೊಂಡವು. ಆದರೆ ಕಾಡಿಗೆ ಬಂದ ಮರ ಕಡಿಯುವವನು ಆ ಡೊಂಕಾದ ಮರವನ್ನ ಕಂಡು ಇದರಿಂದ ನೇರವಾದ ದಿಮ್ಮಿಗಳನ್ನ ಮಾಡಲು ಆಗದು ಎಂದು ನೇರವಾಗಿ ಎತ್ತರವಾಗಿರುವ ಸುಂದರ ಮರಗಳತ್ತ ಸಾಗಿದನು. ಇದನ್ನು ನೋಡಿದ ನೇರವಾದ ಸುಂದರವಾದ ಮರಗಳು ಹೆದರಿದವು. ಮರ ಕಡಿಯುವವನು ಎಲ್ಲ ನೇರವಾದ ಮತ್ತು ಸುಂದರವಾಗಿರುವ ಮರಗಳನ್ನ ಒಂದರ ನಂತರ ಒಂದೊಂದು ಕತ್ತರಿಸಿ ಕತ್ತರಿಸಿ ಹಾಕಿದನು. ಈ ಕುರೂಪಿ ಮರ ದೇವರಿಗೆ ಧನ್ಯವಾದಗಳನ್ನ ತಿಳಿಸಿತು. ಈ ಕಥೆಯ ನೈತಿಕತೆವೇನೆಂದರೆ, ದೇವರು ನಮ್ಮನ್ನ ಹೇಗೆ ಸೃಷ್ಟಿಸಿದ್ದಾನೋ ಹಾಗೆ ಸಂತೋಷ ಪಡಬೇಕು. ಅಂದರೆ ದೇವರು ನಮಗೆ ಕೊಟ್ಟದ್ದರಲ್ಲಿ ಸಂತೋಷವಾಗಿರಬೇಕು ಎಂದರ್ಥ.